ನಾನು ಒಳ್ಳೆಯವನ ಕೆಟ್ಟವನ ಅನ್ನೋದನ್ನ ನವೆಂಬರ್ ಇಪ್ಪತ್ತೆರಡಕ್ಕೆ ಥಿಯೇಟರ್ಗೆ ಬಂದ್ರೆ, ನೀವು ಕುಟುಂಬಸ್ಥರಾಗಿ ಎಲ್ಲರೂ ಕುಟುಂಬಸ್ಥರಾಗಿ ಥಿಯೇಟರ್ಗೆ ಬಂದ್ರೆ ಗೊತ್ತಾಗುತ್ತೆ. ಎಲ್ಲರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರಿಗೆ, ಆ, ಹಾಗೆ ನಮ್ಮ ಕನ್ನಡ ಚಿತ್ರರಂಗದ ಬಹಳಷ್ಟು ನಿರ್ದೇಶಕರು ಇವತ್ತು ಆ, ನಮ್ಮ ಎದುರುಗಡೆ ನಮ್ಮ ಜೊತೆ ಇದ್ದೀರಾ. ಅಂಡ್ ನನ್ನ ತಂಡ maryade prashne ಆ, ಚಿತ್ರತಂಡದ ಎಲ್ಲ ನನ್ನ ಸ್ನೇಹಿತರಿಗೂ ಕೂಡ ಆ, ಸ್ವಾಗತ. ಸಿನಿಮಾದಲ್ಲಿ ಯಾವಾಗಿಂದ ಮಾತಾಡ್ತಾ ಇದ್ದೀವಿ, low budget cinema, high budget cinema, but ನಮ್ಮ maryade prashne ಹಂಗಲ್ಲ, ನಮ್ದು ಎಕ್ಸಾಕ್ಟ್ ಬಜೆಟ್ ಸಿನಿಮಾ. ಶೂಟಿಂಗಿನ ಪ್ರತಿ ಹಂತದಲ್ಲೂ ನನಗೆ ಗೊತ್ತು ಈ ಶಾಟು ಮಿಸ್ ಆಗೋದಕ್ಕೆ ಚಾನ್ಸೇ ಇಲ್ಲ, ಈ ಶಾಟ್ ಹಾಕೇ ಹಾಕ್ತಾರೆ ಅಂತ, ಯಾಕಂದ್ರೆ ಇಲ್ಲಿ ವೇಸ್ಟ್ ಆಗೋ ಶಾಟೇ ಇಲ್ಲ. ಸೊ ಸರಿಯಾದ ನಿರ್ಮಾಪಕನಿಗೆ ಸರಿಯಾದ ನಿರ್ದೇಶಕ ಸಿಕ್ಕಿದ್ದಾರೆ ಅಂತ ಹೇಳೋದಕ್ಕೆ maryade prashne ಸಾಕ್ಷಿ. ನಾವು ಯಾಕಂತ ಹೇಳಿದ್ರೆ, ಆ, ಆ, ಸಖತ್ ಸ್ಟುಡಿಯೋ ಅವರು ಮೊದಲನೇ ಬಾರಿ ನಾವು ಅವರ ವೆಬ್ ಸೀರೀಸ್ ಶುರುವಾದಾಗ, ಲೂಸ್ ಕನೆಕ್ಷನ್ ಶುರುವಾದಾಗ ಆ, ಒಂದ್ ಒಂದು ಹೊಸ ತರದ್ದು ಏನೋ ಒಂದು ನೋಡಿದ್ವಿ. ನಮ್ಗೆ ಅವಾಗ ಇನ್ನೂ ವೆಬ್ ಸೀರೀಸ್ ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿಗಳು ಗೊತ್ತಿರ್ಲಿಲ್ಲ. ಅಂತ ಟೈಮಲ್ಲಿ ಒಂದು ಆ, ಹೊಸತನವನ್ನ ತೋರಿಸಿದ್ದು ಸಖತ್ ಸ್ಟುಡಿಯೋ. ಅವಾಗ ನಮ್ಗೆ ಅನ್ಸೋದು, ನಾವು ನಟರಾಗಿ ಬಂದಾಗ ಈ ಥರದ್ದು ಏನಾದ್ರೂ ಒಂದು ಹೊಸ ರೀತಿ ಆಗ್ಬೇಕಾದ್ರೆ ನಾವು ಅದರ ಭಾಗ ಆಗ್ಬೇಕು ಅನ್ನೋದು. ಆದ್ರೆ ಅದಕ್ಕೆ ಆ ಕನ್ಸಿಗೆ ಸರಿಯಾಗಿ ಸಖತ್ ಸ್ಟುಡಿಯೋ ಅವರು ಮೊದಲನೇ ಬಾರಿ ಸಿನಿಮಾ ಮಾಡ್ಬೇಕಾದ್ರೆ ಇವತ್ತು ಆ ಸಿನಿಮಾದ ಒಂದು ಭಾಗ ಆಗೋದಕ್ಕೆ ನನಗೊಂದು ಅವಕಾಶ ಸಿಕ್ಕಿದೆ. ಸೊ ನಾನು ಅದಕ್ಕೆ ಯಾವಾಗ್ಲೂ ಆ, ನಮ್ಮ ಪ್ರದೀಪ್ ಸರ್ಗೆ ಚಿರಋಣಿ ಅಂಡ್ ನಮ್ಮ ಶ್ರೀನಿವಾಸ್ ಮಾಸ್ಟರ್ಗೂ ಕೂಡ. ಯಾಕಂತ ಹೇಳಿದ್ರೆ ನಾವೆಲ್ಲ ಒಂದೇ ಜಿಮ್ಗೆ ಹೋಗ್ತಾ ಇದ್ವಿ. ಆ, ಪ್ರದೀಪ್ ಅವರು ಈ ತರದೊಂದು ಏನೋ ಯೋಚನೆ ಮಾಡ್ತಿದ್ದೀನಿ ಶೆಟ್ರೆ, ಆ, ಮಾತಾಡೋಣ ಮಾತಾಡೋಣ ಅಂತ ಹೇಳ್ತಾ ಇದ್ರು. ನೀವು ಏನ್ ಬೇಕಾದ್ರೂ ಯೋಚನೆ ಮಾಡಿ, ನಾನ್ ಗ್ಯಾರಂಟಿ ಬರ್ತೀನಿ ಅಂತ ಹೇಳಿದ್ದೆ. ಸೊ ಅದೇ ರೀತಿಯಲ್ಲಿ ಆ, ಈ maryade prashne ಜೊತೆಗೆ ಸೇರ್ಕೊಂಡು ಮಾಡಿದೀವಿ. ಆ ಅಂಡ್ ನಾಗರಾಜ್ ಸೋಮಯಾಜಿ ಅವರ ನಿರ್ದೇಶನದ ಬಗ್ಗೆ ಈಗ ಆಗ್ಲೇ ಹೇಳಿದಾಗೆ, ಎಕ್ಸಾಕ್ಟ್ ಬಜೆಟ್ ಸಿನಿಮಾ ಅಂತ ಹೇಳಿದಾಗೆ ಪ್ರತಿಯೊಂದು ದಿವಸನೂ ನಾವು ಏನ್ ಆಕ್ಟ್ ಮಾಡ್ತಿದ್ವೋ, ಅಂಡ್ ನಾವ್ ನಾವೆಲ್ಲ ಇಷ್ಟು ಜನ ಕಲಾವಿದರು, ನಮ್ ನಮ್ಮಲ್ಲಿ ಒಬ್ಬ ಒಬ್ಬ ಕಲಾವಿದ ಇರ್ತಾನೆ, ಒಬ್ಬ ನಟ ಇರ್ತಾನೆ, ನಾವು ನಮ್ಮ ಒಂದು ಲಿಮಿಟೇಷನ್ ಅಲ್ಲಿ ಆಕ್ಟ್ ಮಾಡ್ತಾ ಇರ್ತೀವಿ. ಬಟ್ ಸಿನಿಮಾದ ಪಾತ್ರವಾಗಿ ನಮ್ಮನ್ನ ನೋಡೋದಕ್ಕೆ ಸಾಧ್ಯ ನಿರ್ದೇಶಕ ಆ ನಮ್ ನಟನೆಯನ್ನು ನಮ್ಮಲ್ಲಿ ತಗ್ಸಿದಾಗ ಮಾತ್ರ. ಅಂಡ್ ಅದನ್ನ ಸಿಕ್ಕಾಪಟ್ಟೆ ಅದ್ಭುತವಾಗಿ ಮಾಡಿದ್ದಾರೆ. The entire credit of ಇಡೀ ಟೀಮಿನ ನಟನೆ ಈ ಸಿನಿಮಾದಲ್ಲಿ ಗೋಸ್ ಟು ನಾಗರಾಜ್ ಸೋಮಯಾಜಿ. ಪ್ರತಿ ಸೀನ್ ಪ್ರತಿ ಸೀನಿನ ಸೀನ್ಗಿಂತ ಮುಂಚೆ ಬಂದು ಆರಾಮಾಗಿ ನಗ್ನಗಾಡ್ಕೊಂಡು ಮಾತಾಡ್ಕೊಂಡು, ಆ, ಹಿಂಗೆ ಮುಂದಿನ ಈ ಸೀನ್ ಸೀನ್ ಏನು, ಇದ್ರ ಹಿಂದೆ ಏನಾಗಿದೆ, ಮುಂದೆ ಏನಾಗುತ್ತೆ, ಅಣ್ಣ ನಿಮ್ದು ಈ ಇಮೋಷನ್ ಅಣ್ಣ ಅಂತ ಅಷ್ಟು ಚೆನ್ನಾಗಿ ಅರ್ಥ ಮಾಡಿಸೋದ್ರಲ್ಲಿ ನಮ್ಮ ನಿರ್ದೇಶಕರು ಎತ್ತಿದ ಕೈ. ಅಂಡ್ ಸಿನಿಮಾ ಟ್ರೈಲರ್ ಆಗಿರ್ಬೋದು ಅಥವಾ ನಾವು ನಾವು ಒಂದಿಷ್ಟು ಸಾಂಗ್ಗಳನ್ನೆಲ್ಲ ನೋಡ್ಬೇಕಾದ್ರೆ ನಮ್ಮ ಆ, ಸ್ವಾಮಿಗಳು, ಸಂದೀಪ್ ಸ್ವಾಮಿಗಳಿದ್ದಾರೆ ಇಲ್ಲಿ. ಸೊ ಅವರ ಆ ಟ್ಯಾಲೆಂಟ್ ಎದ್ದೆದ್ದು ಕಾಣ್ತಾ ಇದೆ. So thank you Sandeep sir. And overall Abhi ಅವರೇ, ಸೂಪರ್. ನಿಮ್ಮ ಜೊತೆ ಕೆಲಸ ಮಾಡ್ತಾ ಇರುವಂತ ಎರಡು ಎರಡನೇ ಸಿನಿಮಾ ನಂದಿದು. So thank you so much. So ಇಡೀ ಆ, ನಮ್ಮ ಚಿತ್ರತಂಡಕ್ಕೆ thank you, thank you. ಈ ನವೆಂಬರ್ ಇಪ್ಪತ್ತೆರಡು ಸಿನಿಮಾ ನೋಡಿ.
ಎಲ್ರಿಗೂ ನಮಸ್ಕಾರ. ಈಗ ಕೊಟ್ಟಿದ್ದ ಬಿಲ್ಡಪ್ಗೆ ಇವಾಗ ಭಯ ಆಗ್ತಾ ಇದೆ ಮಾತಾಡೋಕ್ಕೆ. ಆ, ಮೊದಲನೇದಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ಎಲ್ಲ ಯುವ ನಿರ್ದೇಶಕರಿಗೂ ನಮಸ್ಕಾರ. ಆ, ಇಲ್ಲಿ ದೊಡ್ಡ ಸ್ಕ್ರೀನಲ್ಲಿ ಸುದೀಪಣ್ಣ ನಮ್ಮನ್ನೆಲ್ಲರೂ ಅಪ್ರಿಷಿಯೇಟ್ ಮಾಡಿದ್ದು ಮತ್ತೆ ಟ್ರೈಲರ್ ನೋಡಿ ನಿಜವಾಗ್ಲೂ ಹಾರ್ಟ್ ಬೀಟ್ ಇನ್ನೂ ಕಮ್ಮಿ ಆಗಿಲ್ಲ. ಸೊ ಮಾತಿನಲ್ಲಿ ಒಂದ್ ಸ್ವಲ್ಪ ಹತ್ತದ ಬೆ ಅಂದ್ರೆ ಕ್ಷಮಿಸ್ಬಿಡಿ. ಆ, ಮೊದಲನೇದಾಗಿ ನಾನು ನನ್ನ ಗಾಡ್ ಫಾದರ್ಗಳಾದ ಎಸ್ ವಿ ಬಾಬು ಅವರು ಮತ್ತೆ ಶಿವಮಣಿ ಅವ್ರನ್ನ ನೆನ್ಸ್ಕೊಂತೀನಿ. ಏನೋ ಅವ್ರನ್ನ ನೆನ್ಸ್ಕೊಬೇಕು ಅಂತ ಅನ್ನಿಸ್ತು, ಯಾಕಂದ್ರೆ ಇದೊಂಥರ ನನ್ನ ಡೆಬ್ಯೂ ಫಿಲಮ್ ಮಾಡಿದವ್ರ ತರಾನೇ ಎಕ್ಸೈಟ್ಮೆಂಟ್ ಆಗ್ತಾ ಇದೆ, ಅದೇ ತರ ಖುಷಿ ಆಗ್ತಾ ಇದೆ. ಅದಾದ ನಂತರ ಒಂದು ಹದಿನೈದು ವರ್ಷ ಮಣ್ಣೊತ್ತಿದ್ದೀನಿ. ಅದಾದ್ಮೇಲೆ ಇದಕ್ಕೆ ಒಂದು ಹೊಸ ರಾಕೇಶ್ನ ಕ್ರಿಯೇಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಆ, ಒಂದಿದು ನಾಟಕೀಯ ಅನ್ನಿಸ್ಬೋದು, ಬಟ್ ಹಾರ್ಟ್ಲಿ ಎದೆ ಮುಟ್ಕೊಂಡು ಹೇಳ್ತೀನಿ, ಇದು ಸತ್ಯ. ಅವರು ನನ್ಗೆ ಗಾಡ್ ಫಾದರ್ಸ್ ಅಂದ್ರೆ ಈ ಸಿನಿಮಾದಿಂದ ನನ್ಗಿಬ್ರು ಗಾಡ್ಸ್ ಅಂಡ್ ಬ್ರದರ್ಸ್ ಸಿಕ್ಕಿದ್ದಾರೆ, ಪ್ರದೀಪ್ ಅವರು ಮತ್ತೆ ನಾಗರಾಜ್ ಅವರು. ಯಾಕಂದ್ರೆ ಆ, ನನ್ನ ಪಾತ್ರ ಏನಿದೆ ಅದನ್ನ ಅವ್ರು ಡಿಸೈನ್ ಮಾಡೋದಾಗ್ಬೋದು, ಜಸ್ಟ್ ಒಂದು ಹಣೆ ಮೇಲೆ ಒಂದು ನಾಮ ಹೇಳೋದಾಗ್ಬೋದು, ವರ್ಕ್ಶಾಪ್ ಮಾಡಿಸಿದಾಗ್ಬೋದು, ನನ್ನ ಆ ಪಾತ್ರದೊಳಗೆ ಹೆಂಗೆ ಇನ್ವಾಲ್ವ್ ಮಾಡ್ಬೇಕು ಅಂತ ಅವ್ರು ಮಾಡಿದ ಪ್ರಯತ್ನ ಆಗ್ಬೋದು. ಅದಷ್ಟೇ ಅಲ್ಲ, ಸ್ಟಾರ್ಟಿಂಗ್ ಇಂದಾನೆ ಪ್ರೀ ಪ್ರೊಡಕ್ಷನ್ ಅಲ್ಲೇ ಯಾವ ತರ ಪ್ರಮೋಷನ್ ಮಾಡ್ಬೇಕು, ಆ, ಯಾವ ರೀತಿ ಅಂಡ್ ಅವರ ಪ್ರೊಡಕ್ಷನ್ ಪ್ಲಾನಿಂಗ್ ಯಾವ ತರ ಇದೆ ಅಂದ್ರೆ, ಮೋಸ್ಟ್ ಆಫ್ the ಜಾಗಗಳಲ್ಲಿ ಕ್ಯಾರವಾನ್ ಎಲ್ಲ ಹೋಗಕ್ ಆಗ್ತಾ ಇರ್ಲಿಲ್ಲ. ಬಟ್ ಅವ್ರ ಮೀಟಿಂಗ್ ಅಲ್ಲೇ ಯಾರ್ಯಾರು ಆರ್ಟಿಸ್ಟ್ಗೆ ಕ್ಯಾರವಾನ್ಗೆ ಹೋಗಕ್ಕೆ ಯಾವ್ಯಾವ ಟೈಮಲ್ಲಿ ಹೋಗ್ಬೇಕು, ಯಾರ್ಯಾರನ್ನ ಕೂಡಿಸ್ಬೇಕು, ಒಂದು ಚೂರು ಯಾವ ಆರ್ಟಿಸ್ಟ್ಗಳಿಗೂ ಸ್ಟ್ರೆಸ್ ಅನ್ನೋದಾಗ್ಲಿ ಏನೂ ಆಗಿಲ್ಲ. ಇನ್ನೇನಕ್ಕೆ ನಾನು ಅವ್ರನ್ನ, ಇನ್ನೊಂದು ರೀಸನ್ ಏನಕ್ಕೆ ಅವ್ರನ್ನ ಗಾಡ್ಸ್ ಅಂಡ್ ಬ್ರದರ್ಸ್ ಅಂತೀನಿ ಅಂದ್ರೆ, ನನ್ನ ಒಂದು ಹೊಸ ರಾಕೇಶ್ ಆಗಿ ಮಾಡಿದ್ದಾರೆ, ಅದನ್ನ ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ. ಶೂಟಿಂಗ್ ಆದ ತಕ್ಷಣ ಅವ್ರು ಬಿಟ್ಟಿಲ್ಲ ನನ್ನ. ಆ, ಮುಂದೆ ಯಾವ ತರ ನನ್ನ ಸಿನಿಮಾನ ನೋಡ್ಬೇಕು, ಯಾವ ತರ ನನ್ನ ಪರ್ಸೆಪ್ಷನ್ ಇರ್ಬೇಕು, ಯಾವ ತರ ಒಂದು ಸಿನಿಮಾನ ಸೆಲೆಕ್ಟ್ ಮಾಡ್ಬೇಕು, ಅದು ಎಲ್ಲದರಲ್ಲೂ ಗೈಡ್ ಮಾಡ್ಕೊಂಡೇ ಬಂದಿದ್ದಾರೆ. ಬಹುಶಃ ನಾನ್ ಗೆದ್ರೆ ಅತ್ಯಂತ ಅವ್ರು ಗೆದ್ದಷ್ಟೇ ಖುಷಿ ಪಡೋ ವ್ಯಕ್ತಿಗಳಲ್ಲಿ ಅವರಿಬ್ರು ಅಂತ ನಾನು ಕಾನ್ಫಿಡೆಂಟ್ ಆಗಿ ಹೇಳ್ತೀನಿ. ಸೊ ಎದ್ದು ನಿಂತು thank you ಹೇಳ್ತಾ ಇದ್ದೀನಿ ನಿಮ್ಮಿಬ್ರಿಗೂ. ನಾನು ಗೆದ್ದಿದ್ದೀನಿ ಅನ್ನೋಷ್ಟು ಖುಷಿ ಆಗ್ತಾ ಇರೋದು ಈ ಒಂದು ಟೀಮಲ್ಲಿ ಇರೋದಕ್ಕಷ್ಟೇ. ಈ ಟೀಮಲ್ಲಿ ಇರೋದೇ ನನ್ನ ವಿಕ್ಟ್ರಿ ಅಂತ ಹೇಳ್ಬೋದು. ಯಾಕಂದ್ರೆ ಅಷ್ಟು beautiful actors, technicians, camera work ಆಗ್ಬೋದು, ಮ್ಯೂಸಿಕ್, ಎಡಿಟಿಂಗ್ ಎಲ್ಲದೂ ಪರ್ಫೆಕ್ಟ್ ಆಗಿದೆ. ಒಂದು ಸಿನಿಮಾ ಗೆಲ್ಲಕ್ಕೆ ಎಲ್ಲ ಟೀಮಲ್ಲಿ ಎಲ್ಲರೂ ಅವರವರ ವಿಷನ್ ಕ್ಲಿಯರ್ ಆಗಿರ್ಬೇಕು, ಆ ಪರ್ಫೆಕ್ಷನ್ ಮೇಂಟೈನ್ ಮಾಡ್ಬೇಕು. ಅದು ಆ, ಆಗಕ್ ಸಾಧ್ಯ ಆಗಿದೆ. Thank you ಎಲ್ಲರಿಗೂ, thanks ಎಲ್ಲ ಆಕ್ಟರ್ಗಳಿಗೂ thank you ಹೇಳ್ತೀನಿ. ಅಂಡ್ ಎಲ್ಲ ಮಾಧ್ಯಮ ಮಿತ್ರರಿಗೂ ನವೆಂಬರ್ ಇಪ್ಪತ್ತೆರಡು ಸಿನಿಮಾ ಬರ್ತದೆ. ಟ್ರೈಲರ್ ನೋಡಿದ್ರೆ ಅಂಡ್ ಎಲ್ಲರೂ ಹೇಳ್ತಾ ಇರೋ ಹಾಗೆ ವರ್ಕ್ ಮಾತಾಡ್ಲಿ ಅಂತಾನೆ ನಾವು ಆ, ಇದೀವಿ. ಹಂಡ್ರೆಡ್ ಪರ್ಸೆಂಟ್ ನವೆಂಬರ್ ಇಪ್ಪತ್ತೆರಡು ನಿಮ್ಮೆಲ್ಲರಿಗೂ ಒಂದು ಪ್ರೌಡ್ ಫೀಲಿಂಗ್ ಆಗತ್ತೆ ಅಂತ ಹೇಳ್ತೀನಿ. Thank you.
ನಮಸ್ಕಾರ, thank you ಬಂದಿದ್ದಕ್ಕೆ. ಆ, ಈ ಸಿನಿಮಾದಲ್ಲಿ ನನ್ನ ಹೆಸರು ಲಕ್ಕಿ, ಅಂದ್ರೆ ಲಕ್ಷ್ಮಿ ಅಂತ. ಅವಳ ಅವಳ ಜಗತ್ತೇ ಅವ್ರ ಅಪ್ಪ ಅಮ್ಮ, ಅವ್ರ ಅಣ್ಣ, ಮತ್ತೆ ಅವಳು ಪ್ರೀತಿಸ್ತಾ ಇರೋ ಹುಡುಗ ಅಷ್ಟೇ. ಅವಳ ಪ್ರಪಂಚನೇ ಅಷ್ಟು. ಮತ್ತೆ ಅವಳಿಗೇನ್ ದೊಡ್ಡ ಆಸೆ ಇಲ್ಲ, ದೊಡ್ಡ ಆಂಬಿಷನ್ ಇಲ್ಲ, ಚಿಕ್ಕ ಚಿಕ್ಕ ಆಸೆ. ಆದ್ರೆ ಆ ಚಿಕ್ಕ ಚಿಕ್ಕ ಆಸೆನ ಅವಳೇ ಈಡೇರಿಸ್ಕೊ ಅಂದ್ರೆ ಈಡೇರಿಸ್ಕೋಬೇಕು ಅಂತ ಅವಳೇ ಕೆಲಸ ಮಾಡ್ತಾಳೆ, ನಿಯತ್ತಿಂದ ಕೆಲಸ ಮಾಡ್ತಾಳೆ, ಅದೇ ಸ್ವಾಭಿಮಾನದಿಂದ ಕೆಲಸ ಮಾಡ್ತಾಳೆ. ಆಮ್, ಈ ಟ್ರೇಲರ್ ಅಲ್ಲಿ ನೋಡಿದ್ರಿ, ಆ ಡೌನ್ ಪೇಮೆಂಟೇ ಇಷ್ಟ, ಆ, ಮುಂದಿನ ತಿಂಗಳಿಂದ ನಾನು ಕೊಡ್ತೀನಿ ಅಂತ. ಒಂದಿಷ್ಟು ಸ್ಟೀರಿಯೋಟೈಪ್ಗಳಿದೆ, ಅಂದ್ರೆ ಅದ್ ನಿಜಾನೂ ಇರ್ಬೋದು. ಹುಡುಗಿ ಬರ್ತಾಳೆ, ಹುಡುಗನ ಯೂಸ್ ಮಾಡ್ಕೊಂಡು ಹೋಗ್ತಾಳೆ, ಹಂಗೂ ಇರ್ಬೋದು. ಬಟ್ ಇದು ಈ ತರಾನು ಇರ್ತಾರೆ. ಅಂದ್ರೆ ಕೆಲವ್ರು ಬರೋದು ಬದುಕ್ ಕಟ್ಕೊಳ್ಳೋದಿಕ್ಕೆ, ಅಂದ್ರೆ ಒಂದ್ ಗೂಡನ್ನ ಕಟ್ಕೊಳ್ಳೋದಿಕ್ಕೆ. ಲಕ್ಕಿ ನನ್ ಜೊತೆ ತುಂಬಾ ರೆಸನೇಟ್ ಆಗಿದ್ದು, ಯಾಕೆಂದ್ರೆ ನಂಗೆ ತುಂಬಾ ನಮ್ಮ ಅಮ್ಮ ಕಾಣಿಸ್ತಾರೆ ಅದ್ರಲ್ಲಿ. ಲಿಟ್ರಲಿ ಅಪ್ಪಂಗೆ ಏನೂ ಇರ್ಲಿಲ್ಲ ಅಂದ್ರೆ ಎಲ್ಲಾರು ಎಲ್ಲ ಹುಡುಗಿರ್ ಬರೋದು ದುಡ್ಡಿದ್ಯಾ, ಕೆಲ್ಸ ಒಳ್ಳೆ ಕೆಲ್ಸ ಇದೆಯಾ ಅಂತ ಎಲ್ಲ ನೋಡ್ಕೊಂಡ್ ಬರೋದು. ಸೊ ಆ ಒಂದ್ ರೀತಿಲಿ ನನಗೆ ತುಂಬಾ ರಿಲೇಟಬಲ್ ಅಂತ ಅನ್ಸ್ತು ಲಕ್ಕಿ ಪಾತ್ರ. ಆಮೇಲೆ ಮ್, ಇದ್ರಲ್ಲಿ ನಾನೊಬ್ಳು ಸೇಲ್ಸ್ ಗರ್ಲ್, ಅದ್ರ ಬಗ್ಗೆ ಯಾವುದೇ ಕೀಳರಿಮೆ ನನಗಿಲ್ಲ, ಅಂದ್ರೆ ಲಕ್ಕಿಗಿಲ್ಲ.
ಹಲೋ
ಕೀಳರಿಮೆ ಯಾರೋ ತೋರ್ಸಿದ್ರೆ ಅವಳು ಕೆಟ್ಟ ಕೋಪ ಬರುತ್ತೆ, ಅದನ್ನ ತಡ್ಕೊಳ್ಳೋ ವ್ಯವಧಾನ ಅವಳಿಗಿಲ್ಲ.
ಹಲೋ, ಪ್ರೆಸ್ ಮೀಟಲ್ಲಿದ್ದೀನಿ.
ಆಮ್, ಮತ್ತೆ ಅದನ್ನೆಲ್ಲ ಇದ್ರಲ್ಲಿ ಮಾಲಲ್ಲಿ ಕೆಲಸ ಮಾಡ್ತಾಳೆ ಲಕ್ಕಿ. ಸೊ ನಾವು ಮಾಲ್ ಅಂದ ತಕ್ಷಣ ನಮ್ಗೆ ಒಂಥರ ಜಟಿ ಜಟಿ ಲೈಟ್ಸು, ಒಂಥರ ಬಣ್ಣ ಬಣ್ಣ ಬಟ್ಟೆ, ಮೇಕಪ್ ಅಂತದೇ ಬರೋದು.
ಇನ್ನೂ ಮುಗ್ದಿಲ್ಲ ರೀ, ಇನ್ನೂ ಎಷ್ಟು ಪರ್ಸೆಂಟ್ ಗೊತ್ತಿಲ್ಲ. ಮೇ ಬಿ ಇನ್ನೊಂದು ಹಾಫ್ ಆನ್ ಅವರ್ ಮೇಲೆ ಆಗುತ್ತೆ.
ಬಟ್ ಅಲ್ಲಿ ಕೆಲಸ ಮಾಡ್ತಿರೋರ್ ಪರ್ಸ್ಪೆಕ್ಟಿವ್ ಹಂಗಿರಲ್ಲ.
ವಿತೌಟ್ ಫೋನ್ ಅಂದ್ರೆ ಆಫೀಸ್ಗೆ ಬಂದುಬಿಟ್ಟು ಹೋಗ್ತೀನಿ.
ಮಾಲಲ್ಲೇ ಕೆಲಸ ಮಾಡ್ತಿರೋರ್ ಪರ್ಸ್ಪೆಕ್ಟಿವ್ ಸ್ವಲ್ಪ ತುಂಬಾ ಬೇರೆ ತರ ಇರುತ್ತೆ. ನಮ್ಗೆ ಯಾರೋ ತೋರ್ಸೇ ಇಲ್ಲ ಅಥವಾ ನಾನ್ ನೋಡಿಲ್ಲ.
ಹೌದಾ? ಹಾಂ, ಸರಿ, ಕಾಲ್ ಮಾಡ್ತೀನಿ ಮುಗಿದ ಮೇಲೆ.
And I got the opportunity cinema ಮೂಲಕ ಅಲ್ಲಿ ಒಳಗಡೆ ಕೆಳಗಡೆ ಹೋಗಿ ಮಾಲಲ್ಲಿ ಕಲರ್ಸ್ ಕಾಣಿಸೋದು ವರ್ಸಸ್ ಕೆಳಗಡೆ ಇರೋ ಒಂಥರ ಗ್ರೇ ಏರಿಯಾ ತುಂಬಾ ವಿಭಿನ್ನವಾಗಿದೆ.
ಹಾಂ.
ಅಂದ್ರೆ ಡೆಡ್ ಆಪೋಸಿಟ್ ಅಂತ ಹೇಳ್ಬೋದು, ವಿಭಿನ್ನ ಅಲ್ಲ. ಸೊ ಆ ಒಂದು ಆ, ಪಾತ್ರ ನಲ್ಲಿ ಅಭಿನಯ ಮಾಡಿರೋದಕ್ಕೆ ನನ್ಗೆ ತುಂಬಾ ಖುಷಿ ಇದೆ. ಆಮ್, ಆಮೇಲೆ ಈ ಓಪನಿಂಗ್ ಸಾಂಗ್ ಅಲ್ಲಿ ಒಂದಿದೆ, ಅವಳು ಲೇಟಾಗಿ ಬರ್ತಾಳೆ, ಮ್ಯಾನೇಜರ್ ಟೈಮ್ ನೋಡ್ತಾನೆ. ನಮಗ್ ಪಟ್ ಅಂತ ಹೇಳ್ಬೋದಲ್ವ, ಅಂದ್ರೆ ಎಲ್ಲೋ ಲೇಟ್ ಆಗ್ತಾ ಇದ್ರೆ ಆಟೋ ಬುಕ್ ಮಾಡ್ಕೊಂಡು ಹೋಗ್ತೀವಿ ಅಥವಾ ಕ್ಯಾಬ್ ಬುಕ್ ಮಾಡ್ಕೋತೀವಿ. ಆ ಲಕ್ಸುರಿ ಮಿಡಲ್ ಕ್ಲಾಸ್ ಅವ್ರಿಗೆ ಇರೋದಿಲ್ಲ. ಅಲ್ಲಿ ಲೇಟಾಗಿ ಹೋದ್ರೆ ಅಲ್ಲಿ ಎಲ್ಲೋ ನಡ್ಕೊಂಡೇ ಹೋಗ್ಬೇಕು. ಮತ್ತೆ ಅಪ್ಪ ಅಮ್ಮಂಗೆ ಹೇಳೋದಕ್ಕಾಗಲ್ಲ, ಅಪ್ಪ ಅಮ್ಮ ಯಾಕೆ ಕೆಲ್ಸಕ್ಕೆ ಹೋಗ್ತೀಯಾ, ಬಾ ಮದ್ವೆ ಮಾಡ್ಕೊಂಡ್ಬಿಡು. ಬಟ್ ನಂಗೆ ಮದ್ವೆ ಮಾಡ್ಕೊಂಡು I want to contribute. So ಆ ಥರ ಒಂಥರ ಗಟ್ಟಿ ಪಾತ್ರ ಲಕ್ಕಿದು. ಆ, ಮತ್ತೆ ಇನ್ನ ಇನ್ನೊಂದು ಹೇಳ್ಬೇಕು, ಸಾರಿ, ಇದ್ರಲ್ಲಿ ಒಂದು ಕಪಾಳಕ್ಕೆ ಹೊಡೆಯೋ ಸೀನ್ ಇದೆಯಲ್ಲ, ಅದನ್ನ ಲಿಟ್ರಲಿ ಫೋರ್ ಟೇಕ್ಸ್ ತಗೊಂಡ್ವಿ. ನಾಲ್ಕು ಟೇಕಲ್ಲಿ ಅಷ್ಟೇ ಇಂಟೆನ್ಸಿಟಿ ಇತ್ತು. ಆ, ಪೂರ್ಣ ಅಷ್ಟು ಜನರಸ್ ಅಂದ್ರೆ ಹೊಡ್ಸ್ಕೊಂಡ್ರು ಅನ್ನೋ ಕಾರಣಕ್ಕಲ್ಲ, ಬಟ್ ಅಷ್ಟು ಜನರಸ್, ಅಷ್ಟು ಗಿವಿಂಗ್, ರೆಸ್ಪಾನ್ಸಿವ್ ಆಕ್ಟರ್ ಜೊತೆ ಕೆಲಸ ಮಾಡಿರೋದ್ರ ಬಗ್ಗೆ ನಂಗೆ ತುಂಬಾ ತುಂಬಾ ಖುಷಿ ಇದೆ. ರಾಕೇಶ್ ಆಗೋದು, ನನ್ನ ಅಣ್ಣ ಪಾತ್ರ ಮಾಡಿರೋ ಸುನಿಲ್, ಮತ್ತೆ ನನ್ನ ಫೇವ್ರೆಟ್ ರೇಖಾ ಆಂಟಿ ಇರ್ಬೋದು, ಅವ್ರನ್ನ ನೋಡಿದ್ರೆ ನಂಗೆ ತುಂಬಾ ನಮ್ಮ ಅಜ್ಜಿನ ಜ್ಞಾಪಕ ಬರ್ತಾರೆ, ಅವ್ರು ಮಾತಾಡೋ ರೀತಿ, ಅವ್ರು ನೋಡೋದು ಎಲ್ಲದು. ಮತ್ತೆ ನಾಗೇಂದ್ರ ಶಾ ಅಂಕಲ್ ಲಿಟ್ರಲಿ ನನ್ನ ಮಗು ಆದಾಗಿಂದ ನೋಡಿದರೆ ನಂಗೆ ಏನೋ ಮನೆಯಲ್ಲೇ ಇದ್ದೀನಿ, ನಮ್ಮ ಮನೆನೂ ಎಷ್ಟು ಸುಂದರವಾಗಿತ್ತು, ತುಂಬಾ ತುಂಬಾ ಚೆನ್ನಾಗಿತ್ತು ಆ ಮೂವಿ ಎಕ್ಸ್ಪೀರಿಯನ್ಸ್. ಮತ್ತೆ ಫ್ರೆಂಡ್ಸ್ ಫಾರ್ ಲೈಫ್ ಸಿಕ್ಕಿದ್ದಾರೆ ಸಿನಿಮಾಲಿ. ಇವ್ರು ಯಾರು ನನ್ನ ಫ್ರೆಂಡ್ಸ್ ಎಲ್ಲ ತುಂಬಾ ಕೆಟ್ಟವರು ಇವರು, ಬಟ್ ರಿಯಲ್ ಲೈಫಲ್ಲಿ ತುಂಬಾ ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ರು. ಮತ್ತೆ ಲಾಸ್ಟ್ ಒನ್, ಇಷ್ಟು ಮ್, ಪರಿಪೂರ್ಣ ಪಾತ್ರನ ಹೆಣೆದು ಕೊಟ್ಟಿರೋ ನಾಗರಾಜ್ ಅವ್ರಿಗೆ ತುಂಬಾ ತುಂಬಾ thanks. ನನ್ನ ಕೈ ಹಿಡ್ಕೊಂಡು ಪ್ರತಿ ಸೀನ್ನು ಅವ್ರಿಗೆ ಹೆಂಗ್ ಬೇಕೋ ಹಂಗೆ ನನ್ನಿಂದ ಅಭಿನಯ ತೆಗ್ದಿದ್ದಾರೆ, ಅದಕ್ಕೆ ತುಂಬಾ thanks. And of course man of the hour Pradeepa ಮತ್ತೆ Shweta, thank you for giving me Maryade Prashne and the whole the whole crew. Thank you Sandy, thank you, thank you.
ಇನ್ನೊಂದು ಹೇಳ್ತೀನಿ, you are the cutest. Thank you so much Poornachandra Mysuru ಅವರು. ಈಗ ನೀವು ಕೂತಿರೋ ಜಾಗ ಇದೆಯಲ್ಲ, ಬಹಳಷ್ಟು ಮಿಡಲ್ ಕ್ಲಾಸ್ ಪ್ರೀತಿ ಮಾಡೋ ಹುಡುಗರ ಕನಸು. ಅಣ್ಣ ಕೂತಿದ್ದಾನೆ, ಅಪ್ಪ ಅಮ್ಮ, ಇಡೀ ಫ್ಯಾಮಿಲಿ ಜೊತೆ ಕೂತಿದ್ದೀರಾ. ಹೊಡೆತ ತಿಂದಿದ್ದು ಇಂಟೆನ್ಸಿವ್ ಬೇರೆ ಆಗಿತ್ತು ಅಂತಂದ್ರು, ನಿಮ್ಮ ಅನುಭವ?
ಇಲ್ಲ, ಇವ್ರು ಹೊಡೆಯೋದೆಲ್ಲ ಅಷ್ಟೇಟ್ ಆಗಲ್ಲ, ತಲೆ ಕೆಡಿಸ್ಕೊಳ್ಳಂಗಿಲ್ಲ. ಪಾಪ ಅವ್ರು ಎದುರ್ಕೊಂತಿದ್ರು, ಹೊಡೀರಿ ಹೊಡೀರಿ, ತಲೆ ಕೆಡಿಸ್ಕೊಡಿ ಹೊಡೀರಿ ಅಂತ ಹೇಳ್ತಾ ಇದ್ದೆ. ಆಮೇಲೆ ನಿಮ್ಮ ನೋಡ್ರೆ ನನ್ನ ಅಮ್ಮನೇ ನೆನಪಾಗ್ತಾರೆ, ಅಜ್ಜಿ ನೆನಪಾಗಲ್ಲ, ನೀವು ತುಂಬಾ ಕ್ಯೂಟ್ ಆಗಿರ್ತಾರೆ. ಸೊ ಅಲ್ವಾ, ನಂಗೆ ಅರ್ಥ ಆಗತ್ತೆ. ಇತ್ತೀಚೆಗೆ ನಂಗೆ ತುಂಬಾ ಜನ ಅಂಕಲ್ ಅಂತ ಕರೆದಾಗ ಬಹಳ ಹರ್ಟ್ ಆಗತ್ತೆ.
Compliment ಅದು ನಾನು ಬೇರೆ ಮಾತಾಡ್ತೀನಿ.
ಓ ಓ ಆ ಓ ಸಾರಿ, ನಂಗೆ ಮರ್ತೋಗಿತ್ತು ಕನೆಕ್ಷನ್. ಓಕೆ, ನಂಗೆ ಡಾಟ್ ಕನೆಕ್ಟ್ ಆಯ್ತು. So it's a compliment. So ನನ್ಗೆ ಬೇಸಿಕಲಿ ಪ್ರದೀಪ್ ಅವ್ರ ಜೊತೆ ಈಗಾಗಲೇ ನಾನು ಕೆಲಸ ಮಾಡಿದ್ದೆ, ಬೈ ಮಿಸ್ಟೇಕ್ ಅಂತ ಒಂದು ವೆಬ್ ಸೀರೀಸ್ ಮಾಡಿದ್ದೆ. ಸೊ ನನ್ಗೆ ಅವ್ರದ್ದು ಮೆಟಿಕ್ಯುಲಸ್ ವರ್ಕ್ ಸ್ಟೈಲ್ ಗೊತ್ತಿತ್ತು. ಬೆಳಿಗ್ಗೆ ಎದ್ದು ಅವ್ರ ಸೆಟ್ಗೆ ಹೋದ್ರೆ ಸುಮ್ಮನೆ ಇದ್ಬಿಡ್ಬೇಕಷ್ಟೇ, ಸಂಜೆ ಹೋಗ್ಬೇಕಾದ್ರೆ ಕಳ್ಸ್ಕೊಡ್ತಾರೆ ಆರಾಮಾಗಿ. ಬಟ್ ಕೆಲಸ ಏನೇನ್ ಹೇಳಿರ್ತಾರೆ ಅದು ಫುಲ್ ಡೀಟೇಲ್ ಆಗುತ್ತೆ. ಆಮೇಲೆ ಬೆಳಿಗ್ಗೆ ಒಂದ್ಸತಿ ಬ್ರೀಫಿಂಗ್ ಆಗುತ್ತೆ, ಒಂಥರ ಆರ್ಮಿಲ್ ಕೆಲಸ ಮಾಡ್ದಂಗೆ ಇರುತ್ತೆ ನಿಮ್ಗೆ ಫೀಲಿಂಗ್ ಆಯ್ತಾ. ಬೆಳಿಗ್ಗೆ ಒಂದ್ ತಕ್ಷಣ ನೋಡಿ ಇವತ್ತು ಇದು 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 ಅದ್ ಹೇಳ್ಬಿಟ್ರೆ ಆಕ್ಟರ್ ಮೆಂಟಲಿ ಫಿಕ್ಸ್ ಆಗ್ಬಿಡ್ತೀವಿ ನಾವು. ಓಕೆ, ಇದೆಲ್ಲ ಆಗತ್ತೆ, ಇವತ್ತು ಹೋಗೋದು ರಾತ್ರಿ ಎರಡು ಗಂಟೆ ಆಗುತ್ತೆ, ಇಲ್ಲಾಂದ್ರೆ ಆರು ಗಂಟೆ ಆಗತ್ತೆ. ಕ್ಲಾರಿಟಿ ಸಿಕ್ಬಿಟ್ರೆ ನಾವು ನೆಮ್ಮದಿ ಆಗಿರ್ಬೋದು. ಸೊ ಆ ಕ್ಲಾರಿಟಿ ಮತ್ತೆ ಆ ಮೆಟಿಕ್ಯುಲಸ್ ಪ್ಲಾನ್ ಪ್ರದೀಪ್ ಅವರು ಅಮೇಸಿಂಗ್ ಆಗಿದೆ. ಸೊ ಅವ್ರು ಫೋನ್ ಮಾಡಿ ನನಗೆ, ನಾನು ಜಿಮ್ಮಲ್ಲಿ ವರ್ಕೌಟ್ ಮಾಡ್ತಾ ಇದ್ದೆ, ಮನೆಗೆ ಹೋಗಿ ರೆಡಿಯಾಗಿ ಬಂದ್ಬಿಡ್ತೀನಿ, ಡೈರೆಕ್ಟರ್ ನೋಡ್ರೆ ಏನ್ ಅನ್ಕೊಳಲ್ಲ ಅಂತ ಅಂದೆ. ಏ ನಾನಿದ್ದೀನಲ್ಲ, ಬನ್ನಿ ಬನ್ನಿ ಹಂಗೆ ಬನ್ನಿ ಅಂತ ಟ್ರ್ಯಾಕ್ ಪ್ಯಾಂಟ್ ಅಲ್ಲಿ ಹೋಗಿದೆ. ಸೊ ಮಿಡಲ್ ಕ್ಲಾಸ್ ಪಾತ್ರ ಅಂತ ಹೋದ್ಮೇಲೆ ಗೊತ್ತಾಯ್ತಲ್ಲ, ಕರೆಕ್ಟ್ ಆಗಿ ಬಂದಿದ್ದೀನಿ ನಾನು ಅಂತ ಅನ್ಕೊಂಡೆ. ಅದಾದ್ಮೇಲೆ ಅಲ್ಲಿಂದ ಡೈರೆಕ್ಟರ್ ಜೊತೆ ಮೀಟ್ ಮಾಡಿ ಮಾತಾಡಿ ಸ್ಟೋರಿ ಒಂದ್ ಲೈನ್ ಅಲ್ಲಿ ಹೇಳಿದ್ರು, ನೋಡಿ ಒಂದ್ ವಾರ ಎಲ್ರಿಗೂ ವರ್ಕ್ಶಾಪ್ ತರ ಇರುತ್ತೆ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಅವ್ರ ನಂಬರ್ ಇಸ್ಕೊಂಡೆ, ಸೇವ್ ಮಾಡ್ಕೋಬೇಕಿತ್ತು. ಸೊ ವಾಟ್ಸಪ್ ಅಲ್ಲಿ ಓಪನ್ ಮಾಡಿದಾಗ ಅಲ್ಲಿ ಮುಂಚೆ ವಾಟ್ಸಪ್ ಸ್ಟೇಟಸ್ ಬರ್ತಿತ್ತು, ಒಂದ್ ಲೈನ್ ಬರ್ತಿತ್ತಲ್ಲ, ಅಲ್ಲಿ ಶ್ರದ್ಧೆ ಅಪ್ಪ ಕೊಟ್ಟ ವರ ಅಂತ ಒಂದ್ ಲೈನ್ ಇತ್ತು. ಓಕೆ, ನಾನು ಅಷ್ಟೊಂದೆಲ್ಲ ಇಲ್ವಲ್ಲ ಸಿನ್ಸಿಯರ್ ಅಂದ್ರೆ ನಮಗ್ ತಮಾಷೆ ಮಾಡ್ಕೊಂಡು ಮಾಡೋ ಅಭ್ಯಾಸ, ಈಗ ಯಾರೋ ಸೀರಿಯಸ್ ಮನುಷ್ಯನ ಕೈಲಿ ಸಿಗಾಕೊಂತ ಇದಿರಲ್ಲ, ಅದಂದ್ರೆ ನನ್ ಜೊತೆ ಆಲ್ರೆಡಿ ವರ್ಕ್ ಮಾಡಿರೋರ್ಗೆ ಗೊತ್ತಾಗುತ್ತೆ, ಅವ್ರು ನಗ್ತಾ ಇದಾರೆ. ಸೊ ಸೊ ನಾನ್ ಸ್ವಲ್ಪ ತಲಾಟೆ ಇರೋದ್ರಿಂದ ಮಜಾ ಮಾಡ್ಕೊಂಡು ಕೆಲಸ ಮಾಡೋ ಅಭ್ಯಾಸ. But then is very sweet, ಸಿಕ್ಕಾಪಟ್ಟೆ ಕೋಪ, ಬಟ್ ಒಳ್ಳೆ ಮನುಷ್ಯ. ಸೊ ಬಟ್ ನನ್ನ ಪಾತ್ರದ ಬಗ್ಗೆ ಬರ್ಬೇಕು ಅಂದ್ರೆ, ಆ, ಒಬ್ಬ ಕ್ಯಾಬ್ ಡ್ರೈವರ್ ಪಾತ್ರ. ಸೊ ನಮ್ಮ ಒಂದು ರಾಜಧಾನಿ ಅಥವಾ ಎನಿ ಊರು ಓಡಾಡ್ಬೇಕು ಅಂದ್ರೆ ಅದ್ರ ನರನಾಡಿಯಾಗಿ ವರ್ಕ್ ಮಾಡೋದಂದ್ರೆ ಆಟೋ ಡ್ರೈವರು, ಕ್ಯಾಬ್ ಡ್ರೈವರು, ಬಸ್ಗಳು. ಸೊ ನಮ್ಮನ್ನ ಒಂದ್ ಕಡೆಯಿಂದ ಒಂದ್ ಕಡೆ ತಲುಪಿಸಿ ನಮ್ಮ ಜೀವನನ ಆರಾಮಾಗಿ ಈಸಿ ಮಾಡಿರೋದು ಅವ್ರು ತುಂಬಾ ದೊಡ್ಡ ಕೈ ಇದೆ ಕ್ಯಾಬ್ ಡ್ರೈವರ್ಗಳು, ಆಟೋ ಡ್ರೈವರ್ಗಳು. ಸೊ ನಂದು ಕ್ಯಾಬ್ ಡ್ರೈವರ್ ಪಾತ್ರ. ಆ ಪಾತ್ರ ಹೇಳಿದಾಗ ಸೊ ನನ್ಗೆ ಅಬ್ಸರ್ವೇಷನ್ ಅಲ್ಲಿ ನಾನು ಯಾರ್ಯಾರು, ನನ್ಗೆ ಯೂಶಲಿ ಕ್ಯಾಬ್ ಡ್ರೈವರ್ಗಳ ಜೊತೆ ಎಲ್ಲ ಮಾತಾಡೋ ಅಭ್ಯಾಸ. ಸೊ ಆ ತರ ಪಾತ್ರಗಳ ಜೊತೆ ಯಾರ್ಯಾರ ಜೊತೆ ಮಾತಾಡ್ತಾ ಇದ್ದೆ ಅಂತ ನಾನು ಯೋಚಿಸ್ತಾ ಇದ್ದೆ. ಸೊ ಈ ಇವ್ರು ಹೇಳಿದ್ದು ಪಾತ್ರದ ಕತೆ ಮತ್ತೆ ಆ ಎರಡು ಪಾತ್ರಗಳು ನನ್ನ ನೆನಪಾದವು. ನಾನು ತುಂಬಾ ಹಿಂದೆ ಬೆಂಗಳೂರಿಗೆ ಬಂದಾಗ ಒಂದು ಆಟೋದಲ್ಲಿ ಹೋಗ್ತಾ ಇದ್ದೆ, ಸುಮ್ನೆ ಮಾತಾಡ್ತಾ ಇದ್ದೆ. ಆ ಹಲ್ಸೂರ್ ಕಡೆ ಹುಡುಗ ಕನ್ನಡನ ಬ್ಯೂಟಿಫುಲ್ ಆಗಿ ಮಾತಾಡ್ತಾ ಇದ್ದ, ಅಂದ್ರೆ ಆ ತಮಿಳ್ ಮಿಶ್ರಿತ ಕನ್ನಡ ಒಂಥರ ಹಾಡು ಕೇಳಿದಾಗ ಅನ್ಸುತ್ತೆ. ಸೊ ಮಾತಾಡ್ತಾ ಇರ್ಬೇಕಾದ್ರೆ ಅವ್ನು ಹೇಳ್ತಾ ಇದ್ದ, ಅಣ್ಣ ನಾನು ನಮ್ಮ ನಮ್ಮ ಅಮ್ಮ ಅಪ್ಪನ ತಂಗಿ ಮಗಳನ್ನೇ ಮದುವೆ ಆಗ್ಬೇಕಿತ್ತು, ಬಟ್ then ಏನೋ ಸಮಸ್ಯೆ ಆಗ್ಬಿಟ್ಟು ಬೇರೆ ಹುಡುಗಿ ಮದುವೆ ಮಾಡಿಸ್ಬಿಟ್ರು. ಯಾಕೆ ಅಂತ ಕೇಳಿದಾಗ, ಏ ನೀನಿರೋ ಸಿಚುವೇಶನ್ ನನ್ ಮಗಳು ಕೊಡಕ್ಕಾಗಲ್ಲ ಅಂತ ಅಂದ್ರು. ನಾನು ಯಾವ ಸಿಚುವೇಶನ್ ಅಲ್ಲಿ ಇದ್ದೀನಿ ಅಂತ ಅವಾಗ ನಂಗೆ ರಿಯಲೈಸ್ ಆಯ್ತು, ನನ್ನ ಹತ್ರ ಏನೂ ಇಲ್ಲ, ನಮ್ಮ ಅಪ್ಪನಿಗೆ ಒಂದ್ ನಲ್ವತ್ತು ಸಾವಿರ ರೂಪಾಯಿ ಸಾಲ ಇದೆ. ಸೊ ನಾನು ಸೆಟ್ಲ್ ಆಗ್ಬೇಕು ಅಂದ್ರೆ ಇದೆಲ್ಲ ತೀರಿಸ್ಕೋಬೇಕು ಅಂತ. ಸರ್ ಏನ್ ಮಾಡ್ದೆ ಅಣ್ಣ? ಅಣ್ಣ ಈಗ ಒಂದು ಸಿಕ್ಸ್ ಮಂತ್ಸ್ ಆಯ್ತಣ್ಣ ಅದಾಗಿ, ನಮ್ಮ ಅಪ್ಪನ ಅಷ್ಟು ಸಾಲ ತೀರಿಸ್ದೆ, ಹಗಲು ರಾತ್ರಿ ಅಂತ ಕೆಲಸ ಮಾಡಿ ಒಂದೊಂದಿನ twenty four hours twenty five hours ಎಲ್ಲ ಕೆಲಸ ಮಾಡಿದೀನಿ ಅಣ್ಣ. ಅದಾದ್ಮೇಲೆ ಇವಾಗ ಏನ್ ಮಾಡ್ತಾ ಇದೀಯ? ಅದೇ ಅಣ್ಣ ಸ್ವಂತ ಆಟೋ ತಗೊಂತಾ ಇದೀನಿ ಅಂತ. ಸರಿ ಅದಕ್ಕೆ ದುಡ್ಡು ಅಂದೆ, ಲೋನ್ ಮಾಡ್ತಾ ಇದೀನಿ ಅಂತ. ಅಲ್ಲ ಕಣೋ, ಈಗ ತಾನೇ ಸಾಲ ತೀರಿಸ್ದೆ ಅಣ್ಣ, ನನ್ಗೆ ಆರ್ ತಿಂಗಳು ಅರ್ಥ ಆಗಿರೋದೇನ್ ಗೊತ್ತಾ, ಒಂದು ಲೋನ್ ಅಂತ ಇದ್ರೆ ಒಂದು ಜವಾಬ್ದಾರಿ ಅಂತ ಇರುತ್ತೆ, ಅದನ್ನ ತೀರ್ಸೋದಕ್ಕೆ ಕೆಲಸ ಮಾಡ್ತೀನಿ ಅಂತ. ಅದನ್ ಬಿಟ್ಟು ತಿರ್ಗಾ ಬಾಡಿಗೆ ಹೊಡೆಯಕ್ ಬಿಟ್ರೆ ಬಂದಿದ್ದ ದುಡ್ಡೆಲ್ಲ ಖರ್ಚು ಮಾಡ್ಬಿಡ್ತೀನಿ ಅಣ್ಣ, ಅದಕ್ಕೆ ಇದ್ ಮಾಡ್ದೆ ಅಂತ. ಓಕೆ, ಅದು ತುಂಬಾ ಕನೆಕ್ಟ್ ಆಯ್ತು. ಅಂದ್ರೆ ಈ ಪಾತ್ರಕ್ಕೆ, ಮಂಜನ್ ಪಾತ್ರಕ್ಕೆ ಅಂದ್ರೆ ಅವನ್ ಒಂದಷ್ಟು ಕನ್ಸುಗಳಿದೆ, ಅವನ್ ಒಂದಷ್ಟು ಜವಾಬ್ದಾರಿಗಳಿದೆ. ಸೊ ಅವನೊಂದ್ ಪ್ರೀತಿಸಿರೋ ಹುಡುಗಿ ಇದೆ, ಅವನ್ ಫ್ರೆಂಡ್ಸ್ ಇದೆ, ಎಲ್ರೂ ತುಂಬಾ ಸ್ಟ್ರಗಲ್ ಮಾಡ್ತಿರೋ ಮಿಡಲ್ ಕ್ಲಾಸ್ ಹುಡುಗರು, ಇವ್ರೆಲ್ಲರದು ಹೊಡೆದಾಕೊಂಡು ಹೋಗ್ಬೇಕಲ್ಲ. ಸೊ ನಂಗೆ ಆ ತರ ಡೀಟೇಲ್ಸ್ ನಾನು ಯೋಚಿಸ್ತಾ ಇದ್ದೆ. ಬಟ್ then ನಮ್ ಪ್ರೊಡ್ಯೂಸರು ಯಾವಾಗ್ಲೂ ಡೈರೆಕ್ಟರ್ ಜೊತೆ ಇಲ್ಲ ನಮ್ ಜೊತೆ ಎಲ್ಲೋ ಒಂದ್ ಕಡೆ ನಿಂತೇ ಇರ್ತಿದ್ರು. ಆ ಮನುಷ್ಯನ್ ಎಷ್ಟು ಇನ್ಪುಟ್ಸ್ ಇರ್ತಿತ್ತು ಅಂದ್ರೆ ಪ್ರದೀಪ್ ಅವ್ರಿಗೆ, ನಾವೆಲ್ಲ ಒಂದ್ ಕಡೆ ಶೂಟ್ ಮಾಡ್ತಾ ಇದ್ವಿ, ನಾನು ಒಂದು ಯೂಟರ್ನ್ ತಗೊಂಡೋಗಿ ಅಲ್ಲಿ ನಿಲ್ಲಿಸ್ಬೇಕಿತ್ತು. ಸೊ ನನ್ ಜೊತೆ ನಿಂತಿದ್ರು. ಸಡನ್ ಆಗಿ ಅದೊಂದು ಕ್ಯಾಬ್ ಡ್ರೈವರ್ ಇಳ್ದ, ಅಲ್ಲಿ ನೋಡಿ ಅಲ್ಲಿ ನೋಡಿ ಅಂತ ಅಂದ್ರು. ಏನು ಅಂದ, ಅವ್ನು ಇಳಿದ ತಕ್ಷಣ ಪ್ಯಾಂಟ್ ಮೇಲೆ ಎತ್ಕೊಂಡ. ಆ ಡೀಟೇಲ್ಸ್ ಇದೆಯಲ್ಲ ನನ್ಗೆ ಕರೆಕ್ಟ್ ಅಲ್ಲ ಅಂತ, ಏನಕ್ಕೆ ಅಂತ. ಸೊ ಯೂಶಲಿ ನೀವು ಇಡೀ ದಿನ ಕಾರಲ್ಲಿ ಕೂತಿದ್ರೆ ಪ್ಯಾಂಟ್ ಸ್ವಲ್ಪ ಜಾರೋಗುತ್ತೆ. ಆ ಮ್ಯಾನರಿಸಮ್ ಇದೆಯಲ್ಲ, it's very important. ಇವಾಗ ನಾನು ಕ್ಯಾಬ್ ಡ್ರೈವರ್ ಇಳಿದ ತಕ್ಷಣ ಒಂದ್ಸತಿ ಹಿಂಗ್ ಪ್ಯಾಂಟ್ ಹೇಳ್ಕೊಂಡ್ರೆ ನನ್ಗೊತ್ತು ನಾನು ಏನ್ ಮಾಡಿದೀನಿ ಅಂತ. ಅದಾದ್ಮೇಲೆ ನಮ್ ಮಂಜು ಅಂತ ಒಬ್ರು ಇದಾರೆ, ಸೊ ಅವರೇ ನಮ್ಗೆ ಪಿಕ್ ಡ್ರಾಪ್ ಎಲ್ಲ ಮಾಡ್ತಾ ಇದ್ದಿದ್ದು. ಸೊ ನನ್ಗೆ ಪ್ರತಿಯೊಂದು ಡೀಟೇಲ್ ಬೇಕಲ್ಲ, ಈಗ ವಾಕಿಂಗ್ ಸ್ಟೈಲ್ ಬೇಕಾಗುತ್ತೆ. ಸೊ ನಾನು ಒಂದು ವಾಕಿಂಗ್ ಸ್ಟೈಲ್ ನೋಡ್ಕೊಂಡು ನೋಡ್ಕೊಂಡು ಕದ್ದಿದ್ದೀನಿ, ಅವ್ರಿಗೆ ಗೊತ್ತಿಲ್ಲ ಅದು. ಅವ್ನು ನಡ್ಕೊಂಡ್ ಬರ್ತಾನೆ ಒಂದು ಸ್ಟೈಲ್, ಒಂದು ಸ್ವಾಗ್ ಡಗ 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 ಅಂತ. ಸೊ ಈ ತರ ಸುತ್ತಮುತ್ತ ನೋಡ್ಕೊಂಡು ನೋಡ್ಕೊಂಡು ಈ ಪಾತ್ರ ಕಟ್ಕೊಂತ ಹೋದೆ. ಅದಾದ ನಂತರ ಸುನೀಲ್ ಸರ್ ಬಗ್ಗೆ ಹೇಳ್ಬೇಕು. ಸೊ ಇದರಲ್ಲಿ ನಾನ್ ತುಂಬಾ ಚಿಕ್ಕವನು, ಅವ್ರು ನೋಡೋದು ಚಿಕ್ಕವ್ರ ತರ ಕಾಣ್ತಾರೆ, ಬಟ್ ನಮ್ಕಿಂತ ತುಂಬಾ ಸೀನಿಯರ್ ಇದಾರೆ. ಸೊ ಆ ಪ್ರೀತಿ ಮತ್ತೆ ಒಡನಾಟ ಇದ್ದಾರೆ. ಸೊ ಅವ್ರ ಜೊತೆ ವರ್ಕ್ ಮಾಡ್ಬೇಕಾದ್ರೆ ಅವ್ರಿಂದ ನಾನು ಕಲ್ತಿದ್ದೇನೆಂದ್ರೆ, ನಾನು ಈಸಿಯಾಗಿ ಪಾತ್ರದಲ್ಲಿ ಏ ಹೋಗಲೋ ಅಂತ ಇದ್ದೆ. ನಾನು ಹೊರಗಡೆ ಒಂದ್ ಸ್ವಲ್ಪ ಅನ್ಸುತ್ತೆ, ಹೋಗಲ್ಲ ಅನ್ಬಿಟ್ಟಲ್ಲ ಇದು ಹಿಂಗಪ್ಪ ಇದು ಅಂತ. ಬಟ್ ಸರ್ ತುಂಬಾ ಕೂಲ್ ಆಗಿ ಹಾ ಅನ್ಬಿಡ್ತೀನಿ, ನೆಕ್ಸ್ಟ್ ಏನ್ರಿ ಪೂರ್ಣ ಅಂತ ಪ್ರೀತಿಯಿಂದ ಬರೋರು. ಆಮೇಲೆ ನನ್ಗೆ ಇವ್ರ ಜೊತೆ ಮೂರನೇ ಸಿನಿಮಾ ಮಾಡಿದ್ದೆ ರೇಖಾ ಮೇಡಮ್ ಜೊತೆಗೆ. ತುಂಬಾ ಸ್ವೀಟ್, ಅಂದ್ರೆ ತಾಯಿ ನೋಡಿದ್ರೆ ನಿಮ್ಗೆ ಅನ್ಸ್ಬೇಕಲ್ಲ ತಾಯಿ ಅಂತ, ಆ ತಾಯಿ ಅವ್ರ ಕಣ್ಣಲ್ಲಿ ತುಂಬಾ ಪ್ರೀತಿಯಿಂದ ಕಾಣುತ್ತೆ ಯಾವಾಗ್ಲೂ. ಸೊ ಖುಷಿ ಆಗುತ್ತೆ. ಆಮೇಲೆ ನಮ್ ಬಾಯ್ಸ್ ಬಹಳ ಮಜಾ. ಶೈನ್ ಶೆಟ್ಟಿ ಅವರು, ರಾಕಿ ಅವರು, ನಮ್ಮ ಪಿ ಕೆ ಅವರು, ಪಿ ಕೆ ಅವರು ಆಮೇಲೆ ಮಾತಾಡ್ಬೇಕು ಆಯ್ತು ಅಷ್ಟೇ. Thank you very much. November ಇಪ್ಪತ್ತೆರಡು ನಮ್ ಸಿನಿಮಾ ನೋಡಿ ಎಲ್ಲ ಬಹಳ ಮಜಾ ಕ್ಯಾರೆಕ್ಟರ್. ಆಕ್ಚುಲಿ ನನ್ಗೆ ಬಹಳ ಇಷ್ಟ ಆಗಿದೆ ಮರ್ಫಿ. ನಾನು ನೋಡಿದೆ, ನಾನು ಬೇರೆ ಯಾವ್ದು ಸಿನಿಮಾ ನೋಡಿರ್ಲಿಲ್ಲ ನಮ್ಮ ಪ್ರಭು ಅವ್ರದ್ದು ಮರ್ಫಿ ನೋಡಿದೆ. ಅದಾದ್ಮೇಲೆ ನಮ್ ಸಿನಿಮಾದಲ್ಲಿ ಅವ್ರದ್ದೊಂದು ಪರ್ಫಾರ್ಮೆನ್ಸ್ ಇದೆ. ಆಕ್ಚುಲಿ ಅದು ಒಂದು ಲೈಕ್ ಒಬ್ಬ ಪಾ ಆಕ್ಟರ್ದು ಒಂದ್ ಸಿನಿಮಾ ಮತ್ತೆ ಇನ್ನೊಂದ್ ಸಿನಿಮಾದಲ್ಲಿ ಒಂದು ವೇರಿಯೇಷನ್ ಇರ್ಬೇಕಲ್ಲ, ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು ಮತ್ತೊಂದಾಗಿರ್ಬೋದು. ಈ ಸಿನಿಮಾದಲ್ಲಿ ಆ ಸಿನಿಮಾಗೂ ಸಂಬಂಧನೇ ಇಲ್ಲ ಎಲ್ಲುವೆ. ಲೈಕ್ ಕೂತ್ಕೊಂಡು ನೋಡೋದ್ರಿಂದ ಹಿಡಿದು ನಿಂತ್ಕೊಳ್ಳೋದ್ರ ತನಕ everything is new and different, amazing, super ಆಗಿ ಮಾಡಿದಾರೆ. ಆಮೇಲೆ ಶೈನ್ ಶೆಟ್ಟಿ ಅವರು ನಮ್ಮ ಪಾ ನಮ್ ಸಿನಿಮಾಗೋಸ್ಕರ ಬಹಳ ಕಷ್ಟ ಬಿದ್ದು ಪ್ಯಾಕ್ಸ್ ಎಲ್ಲ ಮಾಡಿದ್ರು. ಈಗ ಸಿನಿಮಾದು ಅಂದ್ರೆ ನಮ್ಗೆಲ್ರಿಗೂ ಗೊತ್ತಾಗ್ಬಿಟ್ಟಿದೆ ನಾವು ತುಂಬಾ ಚೆನ್ನಾಗಿ ಮಾಡಿದೀವಿ ಅಂತ ಆ ಕಾನ್ಫಿಡೆನ್ಸ್ ಅಲ್ಲಿ ಮಾತಾಡ್ತಾ ಇದೀವಿ. ಸೊ ಅದಾದ್ಮೇಲೆ ಅವ್ರು ಸ್ವೀಟ್ ತಿನ್ನಕ್ ತಿಂದು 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 ಸಿಕ್ಕಾಪಟ್ಟೆ ಸ್ವೀಟ್ ಆಗಿದ್ದಾರೆ. ಬನ್ನಿ ಜಿಮ್ಗೆ, ಮಜಲ್ ತ್ರೀ ಸಿಕ್ಸ್ಟಿ ಕಾಯ್ತಾ ಇದೆ. So thank you very much ಎಲ್ಲರಿಗೂ. ಸಿನಿಮಾ ನವೆಂಬರ್ ಇಪ್ಪತ್ತೆರಡಕ್ಕೆ ದಯವಿಟ್ಟು ನೋಡಿ. Thank you.
Thank you, thank you so much Poorna ಅವರೇ. ಅಂಡ್ ಆ twenty five hours per day ನಮಗೂ ಸಿಗ್ಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೀವಿ. ಏನಿಲ್ಲ ಬಿಡಿ, ಆಮೇಲೆ
ಇಲ್ಲ, ಅದು ಆರ್ಡರ್ ನಮ್ಗೆ ಪಾಪ ಟ್ವೆಂಟಿ ಫೈವ್ ಅವರ್ಸ್ ಮಾಡ್ಸಿಲ್ಲ ಅವರು.
ಟ್ವೆಂಟಿ ಫೈವ್ ಸಿಗುತ್ತಾ ಅಂತ ಎಲ್ಲ ಪ್ರಶ್ನೆ, ಎಲ್ಲ ಮುಖ ನೋಡ್ಬೇಕಿತ್ತು.
ಅಂದ್ರೆ ಒಂದ್ ದಿನದ ಮೇಲೆ ಒನ್ ಅವರ್ ಕೆಲಸ ಮಾಡ್ತೀವಲ್ಲ, ಒಂದ್ ದಿನ ಒನ್ ಅವರ್ ಕೆಲಸ ಮಾಡದೆ ಅನ್ನೋದಕ್ಕಿಂತ ಇಪ್ಪತ್ತೈದು ಗಂಟೆ ಟೈಮ್ ಕೆಲಸ ಮಾಡದೆ ಅನ್ನೋದು ಈಸಿ.
So sweet.
ಎಲ್ರಿಗೂ ನಮಸ್ಕಾರ. ರೀಸೆಂಟಾಗಿ ನಂದೊಂದು ಸಿನಿಮಾ ರಿಲೀಸ್ ಆಗಿತ್ತು, ಮರ್ಫಿ ಅಂತ. ಅದಕ್ಕೆ ಇಲ್ಲಿ ಬಂದಿರುವಂಥ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿದ್ದೀರಾ, ತುಂಬ ಇಷ್ಟಪಟ್ಟಿದ್ದೀರಾ. Thank you so much. ಅದಕ್ಕೆ ಕಂಟೆಂಟ್ ಇಲ್ಲ ಕಂಟೆಂಟ್ ಇಲ್ಲ ಅಂತ ಯೂಶಲಿ ಏನು ಆ್ಯಕ್ಚುಲಿ ನಾವು ಕೇಳ್ತಾ ಇದ್ವಿ, ಅದಕ್ಕೊಂದು ಒಳ್ಳೆ ಉತ್ತರ ಕೊಡ್ಬೇಕಂತ ನಾನು ಆ್ಯಕ್ಚುಲಿ ಮರ್ಫಿನ ಮಾಡಿದ್ದೆ ಆ, ಪ್ರದೀಪ್ ಸರ್ ಜೊತೆಗೆ ಸೇರಿ. ಆ, ಅದೇ ಒಂದು ಹಾದಿಯಲ್ಲಿ maryade prashne ಅಂತ ಬರ್ತಾ ಇದೆ. ಆ, ಇದು ಏನೋ ಅದೇ ಒಂದು ಪ್ರಶ್ನೆಗೆ ಒಂದು ಉತ್ತರ ಕೊಡುವಂತ ಒಂದು ಸಿನಿಮಾ ಇದು. ಆ, ನೀವು ಟ್ರೈಲರ್ ಅಲ್ಲಿ ನೋಡಿರ್ತೀರಾ, ಆ, ಒಂದು one side of middle class ಅವರ ಕಷ್ಟ ಸುಖಗಳೆಲ್ಲ ನೋಡಿರ್ತೀರಾ. ಅದೇ ರೀತಿ ಬೆಂಗಳೂರಿಗೆ ಇನ್ನೊಂದು ಸೈಡ್ ಇದೆ, ಅದು ಮೇ ಬಿ ಸೆಂಟ್ರಲ್ ಬ್ಯಾಂಗ್ಳೂರ್ ಆಗಿರ್ಬೋದು, ಇಂದಿರಾನಗರ್ ಸೈಡ್ ಆಗಿರ್ಬೋದು. ಅವ್ರಿಗೂ ಏನು ಈಸಿಯಾಗಿ ಏನು ಸಿಗಲ್ಲ, ಅವ್ರಿಗೂ ಒಂದು ಅವ್ರದೇ ಆದ ಒಂದು ಕಷ್ಟ ಇರುತ್ತೆ. ಸೊ ಈ ಎರಡು Side of Bangalore ಏನಿದೆ, like we always say, there are two side for the stories. So maryade prashneಯಲ್ಲಿ ಆ ಎರಡು ಸೈಡ್ ಆಫ್ ಬ್ಯಾಂಗ್ಳೂರ್ ಏನಿದೆ ಅದು ನೀವು ಎಕ್ಸ್ಪ್ಲೋರ್ ಮಾಡ್ಬೋದು. ಅದನ್ನ ತುಂಬಾ ಬ್ಯೂಟಿಫುಲಿ ಆಗಿ ಒಂದು ಕನ್ವಿಕ್ಷನ್ ನ ಇಟ್ಕೊಂಡು ಆ, ಪ್ರದೀಪ್ ಸರ್, ನಾಗರಾಜ್ ಸರ್ ಮತ್ತೆ ನಮ್ಮ ಇಡೀ ತಂಡ ಆ, ಈ ಸಿನಿಮಾನ ಮಾಡಿದ್ದೀವಿ. ದಯವಿಟ್ಟು ಟ್ವೆಂಟಿ ಸೆಕೆಂಡ್ ನಿಮ್ಮ ಸಪೋರ್ಟ್ ನನ್ನ ಪ್ರೀವಿಯಸ್ ಸಿನಿಮಾಗೆ ಹೆಂಗಿತ್ತೋ ಹಂಗೆ ಈ ಸಿನಿಮಾಗೂ ಕೊಡಬೇಕು. ಅಂಡ್ ಎಲ್ಲರೂ ಕಾಸ್ಟ್ ಬಗ್ಗೆ ಮಾತಾಡಿದ್ದೀರಾ. Of course Sunaina, thank you so much for this opportunity. And maybe Sakkath Studio ಈ ಒಟ್ಟು ಸೇರಿಸೋದ್ರಲ್ಲಿ ಒಂದು ಸ್ಪೆಷಲಿಸ್ಟ್ ಅಂತ ಅನ್ಸುತ್ತೆ. ಯಾಕಂದ್ರೆ ಕಾಸ್ಟಿಂಗ್ ಹೆಂಗ್ ಸೇರಿಸಿದಾರೋ ಹಂಗೆ ಎಲ್ಲ ಡೈರೆಕ್ಟರ್ಸ್ ಸೇರಿದಾರೆ ಇಲ್ಲಿ. So I think this is a time for that change, for new era of Kannada industry. ನಾವೆಲ್ಲರೂ ಒಗ್ಗಟ್ಟಲ್ಲಿ ಇರಬೇಕು. ಒಂದು ಸಿನಿಮಾ ಇನ್ನೊಂದು ಸಿನಿಮಾಗೆ ಸಪೋರ್ಟ್ ಮಾಡ್ತಾ ಇರಬೇಕು. ನನ್ನ ಹಿಂದಿನ ಸಿನಿಮಾಗೂ ಎಲ್ಲರೂ ಸಪೋರ್ಟ್ ಮಾಡಿದಿರಾ, ಹಂಗೆ ಈ ಸಿನಿಮಾಗೂ ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ನಾನು ಅನ್ಕೊಂಡಿರ್ತೀನಿ. Thank you so much.